ಲೋಕಸಭಾ ಕಾವು ದಿನೇ ದಿನೇ ರಂಗೇರುತ್ತಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ಗೆ ದಲಿತ ಸಂಘಟನೆಗಳು ಬೆಂಬಲ ಸೂಚಿಸಿದೆ. ಟಿ ನರಸೀಪುರದ ಕಾಂಗ್ರೆಸ್ ಕಚೇರಿಯಲ್ಲಿ ಡಿಎಸ್ಎಸ್ ಸಂಘಟನೆ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಉಮಾ ಮಹಾದೇವ್, ಚುನಾವಣೆ ಪೂರ್ವದಲ್ಲಿ ಕಾಂಗ್ರೆಸ್ ಜನತೆಗೆ ಗ್ಯಾರಂಟಿ ಯೋಜನೆಗಳ ಭರವಸೆ ನೀಡಿತು. ಅಧಿಕಾರಕ್ಕೆ ಬಂದ ನಂತರ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದೆ. ಈ ಎಲ್ಲಾ ಯೋಜನೆಗಳು ಬಡವರು, ಮಧ್ಯಮ ವರ್ಗದ ಜನತೆಯ ಬದುಕಿಗೆ ಹತ್ತಿರವಾಗಿದೆ, ಹಾಗೆ ಉಪಯೋಗವಾಗಿದೆ ಎಂದರು. ಇನ್ನು ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ modi ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದ್ದಾರೆ. ಜಾತಿ ಜಾತಿಗಳ ನಡುವೆ ವೈಷಮ್ಯ ಉಂಟು ಮಾಡುತ್ತಿದ್ದಾರೆ. ಪ್ರಜಾಪ್ರಭುತ್ವ ಸಂವಿಧಾನ ಉಳಿಯಬೇಕಾದರೆ bjp ಸೋಲಬೇಕು. ಹಾಗಾಗಿ ಚಾಮರಾಜನಗರದಲ್ಲಿ ಸುನಿಲ್ ಬೋಸ್, ಮೈಸೂರಿನಲ್ಲಿ ಕಾಂಗ್ರೆಸ್ಗೆ ದಲಿತ ಸಂಘಟನೆಗಳು ಬೆಂಬಲ ಸೂಚಿಸುತ್ತಿವೆ ಎಂದು ತಿಳಿಸಿದರು.
ಈ ಕೋಮುವಾದಿ ಸರ್ಕಾರದ ಆಡಳಿತಕ್ಕೆ ಬಂತವಿಂದ ದಲಿತರಿಗೆ ಮೊದಲನೇ ಟರ್ಮಲ್ಲಿ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಬಂದಾಗ ನರೇಂದ್ರ modi ಅವರು ಈ ದೇಶದಲ್ಲಿ ಅಸ್ಪೃಶ್ಯತೆ ನಿರ್ಮೂಲನಾ ಕಾಯ್ದೆ, ದಲಿತ ದೌರ್ಜನ್ಯ ಕಾಯ್ದೆಯನ್ನ ನಿಷ್ಕ್ರಿಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದಾದ ನಂತರ ದೇಶದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತೆ ಹಲವಾರು ಕೊಲೆ ಸುಲಿಗೆಗಳನ್ನ ನಡೆಯಕ್ಕೆ ಸ್ಟಾರ್ಟ್ ಆಗಿತ್ತು. ಅದಾದ್ಮೇಲೆ ಮೀಸಲಾತಿ ಮೇಲೆ ಅವರು ದಾಳಿಯನ್ನ ಮಾಡ್ತಾ ಬಂದ್ರು. ತದನಂತರ ಯಾವುದೇ 10 ವರ್ಷದಲ್ಲಿ ಯಾವುದೇ ಸರಿ ದಲಿತರಿಗಾಗ್ಲಿ ಬಡ ರೈತರಿಗಾಗ್ಲಿ ಯಾವುದೇ ಕಾರ್ಯಕ್ರಮಗಳನ್ನ ಜಾರಿ ಮಾಡದೇ ಇರೋಂಥದ್ದು ನಾವು ಕಾಣ್ತೀವಿ. ಹಾಗೆ ಇಡೀ ದೇಶದ ಉದ್ದಗಲಕ್ಕೂ bjp ಹಾಲಿ ಸಂಸದರುಗಳೇ ಸಂವಿಧಾನ ಬದಲಾವಣೆ ಮಾಡಬೇಕಾಗೈತೆ, ಅದಕ್ಕೋಸ್ಕರನೇ ನಾವು ಬಂದಿದ್ದೀವಿ ಅಂತ ಮೊದಲನೇ ಟರ್ಮ್ ಅಲ್ಲಿ ಹೇಳಿದ್ರು ಅನಂತಕುಮಾರ್ ಹೆಗಡೆ ಅವರು. ಅವ್ರನ್ನ ಯಾವುದೇ ರೀತಿ ಬದಲಾವಣೆ ಮಾಡಲಿಲ್ಲ. bjpಯ ವಕ್ತಾರರಾಗಿ ಅವರ bjpಯ ಮಾಧ್ಯಮ ಧ್ವನಿಯಾಗಿ ಅವರು ಮಾತಾಡಿದ್ರು. ಅವ್ರ ಮೇಲೆ ಯಾವುದೂ ಕ್ರಮ ತಗೊಳ್ಳದೆ ಮತ್ತೆ ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರನ್ನೇ ಸಂಸತ್ ಸದಸ್ಯರಾಗಿ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ರು. ಎರಡನೇ ಬಾರಿ ಆದ್ಮೇಲೆ ಮತ್ತೆ ಅದೇ ಸಂಸತ್ ಸದಸ್ಯರು ಹೇಳಿದ್ರು, 400 ಸೀಟ್ ತಗೊಂಡ್ರೆ ಈ ಸರಿ ಸಂವಿಧಾನ ಬದಲಾವಣೆ ಮಾಡ್ತೀವಿ ನಾವು ಅಂತ. ಅದೇ ತರ ದೇಶದ ಉದ್ದಗಲಕ್ಕೂ ಹಲವಾರು ಸಂಸದರುಗಳು bjp ಸರ್ಕಾರಕ್ಕೆ 400 ಸೀಟ್ ಬಂದ್ರ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನು ಅಮೂಲಾಗ್ರವಾಗಿ ತಿದ್ದುಪಡಿ ಮಾಡ್ತೀವಿ, ಇದು ಕಾಂಗ್ರೆಸ್ ಸಂವಿಧಾನ ಆಗ್ಬಿಟ್ಟೈತೆ ಅನ್ನೋ ತರ ಆರೋಪ ಮಾಡ್ತಿದ್ದಾರೆ. ಆ ತರ ಒಂದು ಜನಗಳಿಗೆ ಅವೇರ್ನೆಸ್ ಮಾಡ್ತಿದ್ದಾರೆ. ಅಂದ್ರೆ ಅದ್ರ ಅರ್ಥ ಏನು? ಸಂವಿಧಾನದಲ್ಲಿ ಯಾವುದನ್ನ ಬದಲಾವಣೆ ಮಾಡ್ತೀವಿ ಅಂತ ಎಲ್ಲೂ ಹೇಳಲ್ಲ. ಸಂವಿಧಾನದಲ್ಲಿ ತಿದ್ದುಪಡಿ ಅವಕಾಶಗಳ ಆಯ್ತಾ, ಆದ್ರೆ ಯಾವುದನ್ನ ನಾವು ತಿದ್ದುಪಡಿ ಮಾಡ್ತೀವಿ, ಯಾವ್ದ್ರಿಂದ ನಾವು ನಾವು ಬದಲಾವಣೆ ಮಾಡಿ ಜನಗಳಿಗೆ ಅನುಕೂಲ ಮಾಡಕ್ ಹೊರಟಿದೀವಿ ಅನ್ನೋದು ಹೇಳೋದಿಲ್ಲ. ಅದರರ್ಥ ಅವ್ರು ಬದಲಾವಣೆ ಮಾಡ್ತೀನಿ ಅನ್ನೋದೇ ದಲಿತರಿಗೆ ಏನ್ ರಕ್ಷಣೆ ಐತೆ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಪರಿಶ್ರಮದಿಂದ ಏನೇನ್ ರಕ್ಷಣೆ ವ್ಯವಸ್ಥೆ ಕೊಟ್ಟಿದ್ದಾರೆ ಅದನ್ನ ಮೇಲೆ ಕಣ್ಣಿರ್ತದೆ. ಅಲ್ಪಸಂಖ್ಯಾತರ ಇದ್ರ ಮೇಲೆ ಕಣ್ಣಿರ್ತದೆ. ಅವ್ರು ಜಾರಿಗೆ ತಂದಿರೋಂಥ ಕಾಯ್ದೆಗಳೆಲ್ಲ ತಿದ್ದುಪಡಿ ಎಲ್ಲ ರೈತ ವಿರೋಧಿ ಕಾಯ್ದೆ ತಂದಿದ್ರು. ಅದು ಇಡೀ ದೇಶಾದ್ಯಂತ ಹೋರಾಟ ಆದ್ಮೇಲೆ ಅದನ್ನ ಹಿಂದಕ್ಕೆ ತಗೊಂಡ್ರು. ಈಗ ಈ ಮುಸ್ಲಿಂ ವಿರೋಧವಾಗಿ ಕೆಲವು ಕಾಯ್ದೆಗಳನ್ನ NRC ಮತ್ತೆ ಕೆಲವೊಂದು ಕಾಯ್ದೆಗಳನ್ನ ಅವರು ಜಾರಿಗೆ ತರಬೇಕು ಅಂತ ಮಾಡಿದ್ರು. ಈಗ ಜಾರಿನೂ ತಂದಿದ್ದಾರೆ. ಸೊ ಈಗ ಅವ್ರು ತರ್ತಾ ಇರೋ ಎಲ್ಲಾ ತಿದ್ದುಪಡಿ ಕಾನೂನುಗಳೆಲ್ಲ ಸಾಮಾನ್ಯ ಜನರಿಗೆ, ಬಡವರಿಗೆ, ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ, ರೈತರಿಗೆ ವಿರೋಧವಾದ ಕಾನೂನುಗಳನ್ನೇ ತಿದ್ದುಪಡಿ ಮಾಡ್ತಾ ಇರೋದು. ಸೊ ಇದ್ರ ಅರ್ಥ 400 ಜನ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂದ್ರ ಇಡೀ ಏನು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಐತೆ, ಸನಾತನ ಧರ್ಮವನ್ನು ಏನು ಪ್ರತಿಬಿಂಬಿಸ್ತಾರೆ, ಅದಕ್ಕೆ ಅವರು ವಾಪಸ್ ತಗೋವಂತೆ ಪ್ರಯತ್ನ ಮಾಡ್ತಿದ್ದಾರೆ. ಸಂವಿಧಾನದಲ್ಲಿ ಸನಾತನ ಧರ್ಮ ಅನುಷ್ಠಾನಕ್ಕೆ ಅವಕಾಶ ಇಲ್ಲ, ಅದ್ರ ಬದಲಾವಣೆ ಮಾಡಿ ಅವರು ಆ ಸನಾತನ ಧರ್ಮವನ್ನ ಸಂವಿಧಾನವಾಗಿ ಇಡಕ್ಕೆ ನೋಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯಾದ್ಯಂತ ಈ ಒಂದು ಕೋಮುವಾದಿ bjp ಸರ್ಕಾರ ಈ ಬಾರಿ ಕೇಂದ್ರದಲ್ಲಿ ಅಧಿಕಾರಿಕ ಸದಾಯಗತೆ ಬರಬಾರ್ದು, ಅದಕ್ಕೋಸ್ಕರ ನಾವು ಪ್ರಾಮಾಣಿಕ ಎಲ್ಲ ಸಂಘಟನೆ ದಲಿತ ಸಂಘರ್ಷ ಸಮಿತಿ ಒಗ್ಗೂಡಿ ಕೆಲಸ ಮಾಡಬೇಕು ಅಂತ ನಿರ್ಣಯ ಮಾಡಿದೆ. ಅದಕ್ಕಿಂತ ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಇಲ್ಲಿ ಈ ಬಾರಿ ದಲಿತರು ಮತ್ತು ಶೋಷಿತರ ಸರ್ವೋಚ್ಚ ನಾಯಕರಾದಂತ ಶ್ರೀ mallikarjun kharge ಸಾಹೇಬರು ಅವರು ಈ ದೇಶದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಿರುವಂತ ಮೊದಲನೇ ಚುನಾವಣೆ ಇದು, ಲೋಕಸಭಾ ಚುನಾವಣೆ. ನಾವು ಇಲ್ಲಿ ಇಡೀ ಎಲ್ಲ ದಲಿತ ಸಮುದಾಯ ಒಗ್ಗಟ್ಟಾಗಿ ಅವ್ರನ್ನ ಕೈ ಬಲಪಡಿಸ್ಬೇಕಾಗತ್ತೆ. ಅವ್ರಿಗೆ ಈ ಸರಿ ಅವಕಾಶ ಬಂದ್ರೆ ಪ್ರಧಾನಮಂತ್ರಿ ಆಗಂತ ಅವಕಾಶನೂ ಆಯ್ತು. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಅವ್ರಿಗೆ ಸಾಥ್ ಕೊಡುವಂತ ಒಂದು ನಿರ್ಣಯವನ್ನ ಮಾಡ್ತಾ ಇದ್ವಿ.